ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ? ಎಲ್ಲರೂ ಆರಾಮಾಗಿರಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಸಂಚಿಕೆ ಬಂದು ತುಳಸಿ ಬಗ್ಗೆನೇ ಮಾತಾಡ್ತಾ ಇದ್ದೀನಿ. ತುಳಸಿ ಬಗ್ಗೆ ಒಂದು ವಿಡಿಯೋ ಮಾಡಿ ಆಗಲೇ ಅಪ್ಲೋಡ್ ಮಾಡಿದ್ದೀನಿ, ಬೇಕಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ನೋಡಿ. ಮತ್ತು ಈ ಮಾಹಿತಿ ಎಲ್ರಿಗೂ ಇಷ್ಟ ಆಗಲಿ, ಮತ್ತು ಎಲ್ಲರೂ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಈ ಮಾಹಿತಿ ಎಲ್ರಿಗೂ ತಲುಪಲಿ ಅಂತ ಕೇಳ್ಕೊತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅವತ್ತೇ ಹೇಳಿದ್ದೀನಿ ತುಳಸಿ ಬಗ್ಗೆ, ಇವತ್ತೇನಪ್ಪ ಮತ್ತೆ ತುಳಸಿ ಬಗ್ಗೆನೇ ಹೇಳ್ತಾ ಇದ್ದಾರಲ್ಲ ಇವರು ಅಂತ ತಿಳ್ಕೊತಾ ಇದ್ದೀರಾ. ಆವತ್ತು ಹೇಳಿದ್ದೀನಿ ಏನಂದರೆ, ಅವತ್ತು ತುಳಸಿನ ಯಾರು ನೆಡಬೇಕು, ಹೇಗೆ ನೆಡಬೇಕು, ತುಳಸಿನ ದೇವಾಲಯ ಯಾವ ದೇವರಿಗೆ ಅರ್ಪಿಸಿದ್ರೆ ತುಂಬ ಪ್ರಿಯ ಆಗುತ್ತೆ ಅನ್ನೋದ್ರ ಬಗ್ಗೆ ಹೇಳಿದ್ದೆ. ಇವತ್ತು ತುಳಸಿಯ ಪಾವಿತ್ರತೆ, ಪೂಜನೀಯ ಭಾವ ಮತ್ತು ತುಳಸಿಯ ಸಸ್ಯದ ಬಗ್ಗೆ ಇರುವಂಥ ಒಂದಷ್ಟು ಮಾಹಿತಿನ, ನನಗೆ ತಿಳಿದಿರುವಂಥ ಮಾಹಿತಿನ ನಿಮ್ಮ ಹತ್ರ ಹಂಚ್ಕೋತಾ ಇದ್ದೀನಿ. ಆ ಮಾಹಿತಿನ ನೀವು ತಿಳ್ಕೊಳ್ಳಿ, ಮತ್ತಷ್ಟು ಜನರಿಗೆ ಹೇಳಿ, ನಿಮ್ಗೆ ಗೊತ್ತಿರೋರಿಗೆಲ್ರಿಗೂ ನೀವು ಮಾಹಿತಿನ ಶೇರ್ ಮಾಡಿ, ಅದ್ರ ಬಗ್ಗೆ ಇರುವ ಪಾವಿತ್ರತೆಯನ್ನು ಇನ್ನಷ್ಟು ಹಂಚಿ. ಏನು ಗೊತ್ತಾ ಫ್ರೆಂಡ್ಸ್, ಬೇಗ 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 ಹೇಳಿ ವಿಚಾರಗಳನ್ನ ಮುಗಿಸ್ಬಿಡ್ಬೋದು. ಅದು ಹೇಗಿರುತ್ತೆ ಗೊತ್ತಾ, ನಮಗೆ ಅಷ್ಟು ಕ್ಲಿಯರಾಗಿ ಹೇಳೋಕ್ಕೆ ಆಗೋದಿಲ್ಲ. ಎಕ್ಸಾಂಪಲ್, ಈಗ ಚಂದ್ರು ಸರ್ ಗೊತ್ತಾ ನಿಮಗೆ? ಇದು ಯಾರಿದು ಚಂದ್ರು ಸರ್ ಬಗ್ಗೆ ಹೇಳ್ತಾ ಇದ್ದೀರಾ ಅನ್ಕೋತಾ ಇದ್ದೀರಾ? ಹೌದು ರೀ, ನಮ್ಮೆಲ್ರಿಗೂ ಗೊತ್ತಿರುವಂಥ ಚಂದ್ರು ಸರ್ ಯಾರದು ಅಂತೀರಾ? ಅವರು ಬೇರೆ ಯಾರೂ ಅಲ್ಲ, ಬೆಳ್ಳುಳ್ಳಿ ಕಬಾಬ್ ಚಂದ್ರು ಸರ್. ಹೌದು, ಇವಾಗ ಗೊತ್ತಾಗ್ತಾ ಇದೆಯಾ? ಅವ್ರು ನೋಡಿದ್ದೀರಾ ಮಾಹಿತಿನ ಎಷ್ಟು ಬೇಗ ಚಟಾಪಟ ಚಟಾಪಟ ಅಂತ ಹೇಳ್ಬಿಡ್ತಾರೆ. ಅವ್ರು ಹೇಳಿರೋದು ಬೆಳ್ಳುಳ್ಳಿ ಕಬಾಬ್ ಬಗ್ಗೆ ತುಂಬ, ಬೆಳ್ಳುಳ್ಳಿ ವರ್ಡ್ ಅನ್ನೋದೇ ಫೇಮಸ್, ವರ್ಡ್ ಫೇಮಸ್ ಆಗೋಗಿದೆ ಬೆಳ್ಳುಳ್ಳಿ ಕಬಾಬು. ಚಿಕ್ಕೋರು ದೊಡ್ಡವ್ರಿಗೆ ಎಲ್ರಿಗೂ ಈಸಿಯಾಗಿ ಮಾಡ್ಕೊಳ್ಳೋ ಅಂಥ ರೆಸಿಪಿಗಳನ್ನ ಅವರು ಈಸಿಯಾಗಿ ಹೇಳ್ಬಿಡ್ತಾರೆ ಬಾಯಲ್ಲೇ. ನಾವು ಮಾಡ್ಕೋಬೋದು. ನಾವು ನೋಡ್ತೀವಿ ವೀಡಿಯೋಸ್ಗಳು, ಅಡುಗೆ ವೀಡಿಯೋಸ್ಗಳನ್ನ ಎಷ್ಟೊಂದು ನೋಡ್ತಿರ್ತೀವಿ ಫ್ರೆಂಡ್ಸ್. ನಾವು ಅರ್ಧ ಗಂಟೆ, 10 ನಿಮಿಷ, 20 ನಿಮಿಷದಲ್ಲಿ ಮುಗಿಯೋಂಥ ವೀಡಿಯೋಗಳೇ ಇರೋದಿಲ್ಲ, ತುಂಬ ಹೊತ್ತು ತೊಗೊಂಡಿರ್ತಾರೆ ಅಡುಗೆ ವೀಡಿಯೋಗಳು. ಅದರಲ್ಲಿ ಎಷ್ಟೋ ನಿಧಾನಕ್ಕೆ ರೆಸಿಪಿಗಳನ್ನ ತೋರಿಸಿರ್ತಾರೆ. ಬಟ್ ಚಂದ್ರು ಸರ್ ಹಾಗಲ್ಲ, ಚುಟುಕಾಗಿ ಚಟಾಪಟ ಚಟಾಪಟ ಅಂತ ಮಾಡಿ ಮುಗಿಸ್ಬಿಡ್ತಾರೆ. ಅದನ್ನು ಬಾಯಲ್ಲೇ ಹೇಳಿ ಕೈಯಲ್ಲೇ ಹಾಗೆ ಮಾಡ್ತಾ ಮುಗಿಸ್ಬಿಡ್ತಾರೆ. ಹಾಗೆ ನಮಗೆ ಈ ವಿಚಾರಗಳನ್ನ ಚಟಪಟ ಚಟಪಟ ಅಂತ ಹೇಳಿ ಮಾತಲ್ಲೇ ಮುಗ್ಸೋಕೆ ಬರೋದಿಲ್ಲ. ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ನಾನು ಸ್ವಲ್ಪ ತಾಳ್ಮೆಯಿಂದ ಹೇಳ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಕೇಳಿಸ್ಕೊಳ್ಳಿ, ನೀವು ಈ ಮಾಹಿತಿನ ತಿಳ್ಕೊಳ್ಳಿ, ನೀವು ಇದ್ರ ಬಗ್ಗೆ ಇರುವಂಥ ಧಾರ್ಮಿಕ ಧರ್ಮನಿಷ್ಠೆ ಅದ್ರ ಬಗ್ಗೆ ಇನ್ನೊಂದಷ್ಟು ತಿಳ್ಕೊಳ್ಳಿ. ಪೂಜೆ ಧ್ಯಾನ ಎಲ್ಲ ಎಷ್ಟೊಂದು ಮಾಡ್ಬೋದು ಈ ತುಳಸಿ ಮಾತೆಯಿಂದ. ತುಳಸಿ ಯಾರು ಏನು ಎಲ್ಲ ಅದ್ರ ಬಗ್ಗೆ ನಾ ಹೇಳ್ತೀನಿ ಇವತ್ತು, ದಯವಿಟ್ಟು ಕೇಳಿ. ಈ ವಿಡಿಯೋ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದಷ್ಟು ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋದಲ್ಲಿ ನನಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಹಿತಿ ಅಪ್ಲೋಡ್ ಮಾಡ್ತೀನಿ. ಮತ್ತು ಇನ್ನೊಂದೆರಡು ವಿಡಿಯೋ ಮಾಡ್ತೀನಿ. ಒಂದು ದಿವಸ ಸಾಕಾಗೋದಿಲ್ಲ ಫ್ರೆಂಡ್ಸ್, ಒಂದು ಸ್ವಲ್ಪ ಟೈಮ್ ಸಾಕಾಗೋದಿಲ್ಲ. ತುಳಸಿ ಬಗ್ಗೆ ಮಾತಾಡೋಕ್ಕೆ ತುಂಬ ವಿಚಾರಗಳಿದೆ, ಅದನ್ನು ಸ್ವಲ್ಪ ಸ್ವಲ್ಪನೇ ಹೇಳಿ ಮುಗ್ಸೋಕ್ಕಾಗೋದಿಲ್ಲ. ಅದನ್ನು ನಾನು ಪಾರ್ಟ್ ವೈಸಾಗಿ ಹೇಳ್ತಾ ಇದ್ದೀನಿ. ತುಳಸಿಯ ಪಾವಿತ್ರತೆ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಈ ವಿಡಿಯೋನ ತಿಳ್ಕೊಳ್ಳಿ, ನೀವು ಲೈಕ್ ಮಾಡಿ. ತುಳಸಿ ಬಂದು ವಿಷ್ಣು ದೇವರ ಪ್ರಧಾನ ಪತ್ನಿ ತುಳಸಿ ಮಾತೆ.
ಮಾತೆ ಅಂದರೆ ಎಷ್ಟು ಪವಿತ್ರ, ಎಷ್ಟು ಪೂಜನೀಯ. ಯಾಕೆಂದರೆ ವಿಷ್ಣುಗೆ ಪ್ರಿಯವಾದ ಪ್ರಧಾನ ಪತ್ನಿ ತುಳಸಿ ಮಾತೆ. ಹೌದು, ತುಳಸಿನ ಎಲ್ಲರ ಮನೆಗಳ ಹತ್ರನೂ ಹಾಕೋಬೇಕು, ಎಲ್ಲರೂ ಪೂಜೆ ಮಾಡಬೇಕು. ನಮ್ಮ ಹಿಂದೂ ಧರ್ಮದಲ್ಲಿ ತುಳಸಿ ಮಾತೆಗೆ ಎಷ್ಟು ಧರ್ಮನಿಷ್ಠೆ, ಧರ್ಮ ಇದೆ ಗೊತ್ತಾ, ಪೂಜೆ ಇದೆ. ಹಿಂದೂ ಧರ್ಮದಲ್ಲಿ ತುಳಸಿ ಮಾತೆಗೆ ಅಗ್ರಸ್ಥಾನ. ಎಲ್ಲರ ಮನೆಗಳ ಹತ್ರನೂ ಅದಕ್ಕೆ ತುಳಸಿ ಹಾಕ್ಕೋಬೇಕು. ಅದು ಉತ್ತಮವಾದ ಗಾಳಿನ ಬೀಸುತ್ತೆ, ಉತ್ತಮವಾದ ವಾತಾವರಣನ ಆ ತುಳಸಿ ನಾವು ನೆಡೋ ಜಾಗದಿಂದ ಬರುತ್ತೆ. ನಮಗೆ ಆ ಪಾಸಿಟಿವಿಟಿ ಏನಿದೆ ಅದನ್ನು ನಾವು ಆ ತುಳಸಿ ನೆಟ್ಟಿರೋ ಜಾಗದಿಂದ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಆ ಜಾಗ ಒಳ್ಳೆ ವೈಬ್ರೇಟ್ ಆಗಿರುತ್ತೆ, ಗಾಡ್ ಒಂಥರ ಪಾಸಿಟಿವ್ ವೈಬ್ರೇಷನ್ ಜಾಸ್ತಿ ಇರುತ್ತೆ ಅದರಲ್ಲಿ. ಹಾಗಾಗಿ ತುಳಸಿನ ಎಲ್ಲರ ಮನೆ ಹತ್ರನೂ ನೆಡಿ, ಪಾಟಲ್ಲಿ ನೆಟ್ಕೊಳ್ಳಿ. ಜಾಗ ಇಲ್ಲ ಅಂದರೆ ಪಾಟಲ್ಲಿ ಹಾಕ್ಕೊಳ್ಳಿ, ಜಾಗ ಇದ್ದರೆ ಮನೆ ಮುಂಭಾಗದಲ್ಲಿ ಹಾಕ್ಕೊಳ್ಳಿ. ತುಳಸಿ ಕಟ್ಟೆಗಳು ಸಿಗುತ್ತೆ, ರೆಡಿಮೇಡ್ ಕಟ್ಟೆಗಳು, ಸಿಮೆಂಟ್ದು, ಮಣ್ಣಿಂದು, ಪ್ಲಾಸ್ಟಿಕ್ದು ಎಲ್ಲ ಸಿಗುತ್ತೆ. ಅದರಲ್ಲೂ ತಂದು ತುಳಸಿ ನೆಟ್ಕೊಳ್ಳಿ. ಯಾರು ನೆಟ್ಟಿಲ್ಲ ಅಂತ ಹೇಳ್ತೀರೋ ಅವರು ದಯವಿಟ್ಟು ತುಳಸಿ ತೊಗೊಬಂದು ನೆಟ್ಕೊಳ್ಳಿ. ಅದು ಹೇಗೆ ನೆಡಬೇಕು, ಯಾವಾಗ ನೆಡಬೇಕು, ಯಾರು ನೆಡಬೇಕು ಅನ್ನೋದ್ರ ಬಗ್ಗೆ ನಾನೊಂದಾಗಲೇ ವಿಡಿಯೋ ಮಾಡಿದ್ದೀನಿ. ನಿಮ್ಗೆ ಅದ್ರ ಬಗ್ಗೆ ವಿಡಿಯೋ ಏನಾದರೂ ಮತ್ತಷ್ಟು ಮಾಹಿತಿ ಬೇಕಾದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಅದರ ವಿಡಿಯೋ ಮಾಡಿರೋದು ಲಿಂಕನ್ನು ಹಾಕ್ತೀನಿ, ಅದನ್ನು ನೋಡಿ ದಯವಿಟ್ಟು. ಅದರಿಂದ ನಿಮಗೆ ಗೊತ್ತಾಗುತ್ತೆ ಯಾರು ನೆಡಬೇಕು, ಯಾವಾಗ ನೆಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ನಿಮಗೆ ಸಿಗುತ್ತೆ. ಅದನ್ನು ನೀವು ಅನುಸರಿಸಿ ನೀವು ತುಳಸಿ ಗಿಡನ ನೆಡಬಹುದು. ತುಳಸಿ ಗಿಡ ನೆಡೋದ್ರ ಬಗ್ಗೆ ಆ ಮಾಹಿತಿ ಸಂಪೂರ್ಣವಾಗಿ ಇದೆ ಅದರಲ್ಲಿ. ಮತ್ತು ಇವತ್ತು ನಾನು ಹೇಳ್ತಾ ಇರೋದು ತುಳಸಿ ಬಗ್ಗೆ. ತುಳಸಿ ಅಂದರೆ ಪೂಜನೀಯ ಸಸ್ಯ ಅದು. ತುಳಸಿ ಆಯುರ್ವೇದದಲ್ಲಿ ಅಗ್ರಸ್ಥಾನ ತುಳಸಿ ಮಾತೆಗೆ. ಮತ್ತು ತುಳಸಿ ಪೂಜನೀಯ ಯಾಕೆಂದರೆ ಶ್ರೀಹರಿಗೆ ಶ್ರೀ ಶ್ರೀ ವಿಷ್ಣುವಿನ ಪ್ರಧಾನ ಪತ್ನಿಯಾಗಿರೋದ್ರಿಂದ ಪವಿತ್ರತೆ ಅಂದರೆ ಪವಿತ್ರತೆ. ಆ ಸಸ್ಯದಿಂದ ಅದೇ 0% ವೇಸ್ಟೇಜ್ ಅಂತಾರೆ ಗೊತ್ತಾ, ಈ ಕಲ್ಪವೃಕ್ಷಕ್ಕೆ ಹೇಳ್ತಾರೆ 0% ವೇಸ್ಟೇಜ್ ಅಂತ. ಹಾಗೆ ತುಳಸಿ ಮಾತೆನೂ ಅಷ್ಟೇ 0% ವೇಸ್ಟೇಜ್. ಅದರಿಂದ ಎಲೆ ಆಗ್ಬೋದು, ಅದರಿಂದ ಬರೋ ಹೂಗಳಾಗ್ಬೋದು, ಅದರಿಂದ ಕಾಂಡಗಳಾಗ್ಬೋದು, ತುಳಸಿ ಕಂಪ್ಲೀಟಾಗಿ ಯೂಸ್ಫುಲ್ ಆಗುತ್ತೆ ಅದು. ತುಳಸಿ ಮಾತೆ ನಾವು ಬೆಳಗ್ಗೆ ಮತ್ತು ಸಂಜೆ ಪೂಜೆ ಮಾಡ್ತೀವಿ. ಸಾಮಾನ್ಯವಾಗಿ ಹೆಣ್ಮಕ್ಳು ಪೂಜೆ ಮಾಡ್ತಾರೆ. ತುಳಸಿ ಮಾತೆ ಅಂದರೆ ಎಲ್ಲರೂ ಮಾಡೇ ಮಾಡ್ತಾರೆ. ಅದನ್ನು ಮಂಗಳವಾರ ಮತ್ತು ಡೈಲಿ ಮಾಡೋಕ್ಕಾಗಲ್ಲ ಅಂತ ಅಂದವರು ಮಂಗಳವಾರ ಶುಕ್ರವಾರ ಸೂರ್ಯೋದಯಕ್ಕೂ ಮುಂಚೆ ಸ್ನಾನ ಮಾಡ್ಕೊಂಡಿದ್ರೆ ಮಾಡಿ, ಇಲ್ಲ ಕೈಕಾಲು ಮುಖ ತೊಳ್ಕೊಂಡು ಪೂಜೆ ಮಾಡೋಕ್ಕಾದರೆ ಮಾಡಿ, ಇಲ್ಲ ಅಂದರೆ ಸಂಜೆ ಗೋಧೂಳಿ ಸಮಯದಲ್ಲಾದರೂ ತುಳಸಿ ಮಾತೆ ಪೂಜೆ ಮಾಡಿ. ಪೂಜೆಗೆ ಬೇಕೇ ಬೇಕಾಗಿರುವಂಥ ಪದಾರ್ಥ ಅಂದರೆ ನೀರು. ನೀವು ಏನು ಕೊಟ್ಟಿಲ್ಲ ಅಂದರೆ ತುಳಸಿ ಮಾತೆಗೆ ಒಂದು ಗ್ಲಾಸ್ ನೀರನ್ನಾದರೂ ಕೊಡಲೇಬೇಕು. ಮಂಗಳವಾರ ಶುಕ್ರವಾರ ಬೆಳಗ್ಗೆ ಮತ್ತು ಸಂಜೆ. ಬೆಳಗ್ಗೆ ಆಗಿಲ್ಲ ಅಂದರೆ ಸಂಜೆ ಆದರೂ ಮಾಡಿ. ಅಟ್ಲೀಸ್ಟು ವಾರಕ್ಕೆ 2 ದಿವಸನಾದ್ರೂ ತುಳಸಿ ಮಾತೆಗೆ ನೀರನ್ನು ಅರ್ಪಿಸಿ. ತುಂಬ ಒಳ್ಳೆಯದು ಫ್ರೆಂಡ್ಸ್ ಇದು. ಈ ಥರ ಮಾಡ್ತಾ ಬರೋದ್ರಿಂದ ನಮಗೆ ಪಾಸಿಟಿವ್ ಗುಣಗಳೆಲ್ಲ ಹೆಚ್ಚಾಗುತ್ತೆ. ನಮಗೆ ತುಂಬ ಧನಾತ್ಮಕವಾಗಿ ನಾವು ಬದಲಾಗ್ತೀವಿ. ಒಳ್ಳೆಯ ಯೋಚನೆಗಳು, ಒಳ್ಳೆಯ ಆಲೋಚನೆಗಳು, ಒಳ್ಳೆಯ ಮನಸ್ಥಿತಿ ಎಲ್ಲ ಒಳ್ಳೆಯದಾಗಿ ಬದಲಾಗುತ್ತೆ ನಮಗೆ. ಮತ್ತು ತುಳಸಿ ಸಸ್ಯದಲ್ಲಿ ನಾವು ಹೂಗಳು ಬೀಳುತ್ತೆ. ಎರಡು ಥರ ತುಳಸಿ ಹಿಡಿದೆ ಅಂತ ಹೇಳಿದ್ದೆ ನಾನು, ಹಸಿರು ಮತ್ತು ನೇರಳೆ ಬಣ್ಣದ್ದು. ಒಂದು ಕೃಷ್ಣ ತುಳಸಿ, ಒಂದು ರುಕ್ಮಿಣಿ ತುಳಸಿ ಅಂತ ಕರೀತಾರೆ ಅದನ್ನು. ನೇರಳೆ ಬಣ್ಣದ ತುಳಸಿಯನ್ನು ಕೃಷ್ಣ ತುಳಸಿ ಅಂತ, ಹಸಿರು ಬಣ್ಣ ತುಳಸಿಯನ್ನು ರುಕ್ಮಿಣಿ ತುಳಸಿ ಅಂತ ಕರೀತಾರೆ. ನಾನು ಹೇಳಿದ್ನಲ್ಲ, ಬೃಂದಾವನ ಪೀಠಸ್ಥಿತಿ ತುಳಸಿ ಮಾತೆ. ನೀರು ಹಾಕ್ಬೇಕಾದ್ರೂ ಒಂದು ಶ್ಲೋಕ ಕೂಡ ಹೇಳ್ಕೊಂಡು ನಾವು ನೀರು ಹಾಕ್ತೀವಿ. ಮತ್ತು ತುಳಸಿ ಪೂಜೆ ಮಾಡಬೇಕಾದ್ರೂ ಕೂಡ ಶ್ಲೋಕ ಹೇಳ್ಕೊಂಡೇ ಮಾಡ್ತೀವಿ. ನಮ್ಮ ಶ್ಲೋಕ ಗೊತ್ತಿಲ್ಲ ಅಂದರೆ ವಿಷ್ಣು ಪತ್ನಿ ನಮಃ ಅಂತ ಹೇಳಿ ಪೂಜೆ ಮಾಡ್ಬೋದು. ನಮಗೆ ಎಷ್ಟು ಗೊತ್ತಿದೆ ನಮ್ಗೆ ಹಾಗೆ ಗೊತ್ತಿರಬೇಕು. ಶ್ಲೋಕ ಗೊತ್ತಿಲ್ಲ ನಮಗೆ ಈ ಪೂಜೆ ಮಾಡ್ಬೋದಾ, ಮಾಡೋ ಹಾಗಿಲ್ವಾ ಅಂತ ಎಲ್ಲ ಯಾವುದೇ ಥರದ ಅನುಮಾನ ಬೇಡ. ನಮಗೆ ಎಷ್ಟು ಗೊತ್ತಿದೆಯೋ ಅಷ್ಟನ್ನು ಭಗವಂತ ನೀನೇ ಸಮರ್ಪಿಸ್ಕೊಳಪ್ಪ, ನಮ್ಗೆ ಇಷ್ಟೇ ಗೊತ್ತಿದೆ, ನಮ್ಗೆ ಇಷ್ಟನ್ನು ಮಾಡೋಕೆ ಅಷ್ಟೇ ಆಗೋದು, ಇದು ನಮ್ಗೆ ಇಷ್ಟು ಸಾಧ್ಯವಾದಷ್ಟು ನಾವು ನಿನಗೆ ಅರ್ಪಿಸ್ತಾ ಇದ್ದೀವಿ, ದಯಮಾಡಿ ಇದನ್ನು ಸ್ವೀಕರಿಸುವಂಥ ಭಕ್ತಿಯಿಂದ ನಾವು ಕೇಳಿಕೊಂಡ್ರೆ ಖಂಡಿತವಾಗ್ಲೂ ಭಗವಂತ ಸ್ವೀಕರಿಸ್ತಾರೆ. ಆ ಭಕ್ತಿಗೆ ಭಗವಂತ ಒಲ್ದು ಬಿಡ್ತಾನಂತೆ. ಭಜನೆ ಮಾಡಿದ್ರೆ ಭಜನೆ ಮಾಡಿದ್ರೆ ಭಗವಂತ ಕುತ್ಕೊಂಡು ಮಾಡಿದ್ರೆ ನಿಂತು ಕೇಳ್ತಾನಂತೆ, ನಾವು ನಿಂತು ಮಾಡಿದ್ರೆ ಅವನು ಅರಸಿ ಕೇಳ್ತಾನಂತೆ ಭಜನೆನ. ಹಾಗೆ ಶ್ರೀಹರಿಗೆ ತುಳಸಿ ಅಂದರೆ ಪ್ರಿಯ. ತುಳಸಿ ಭಜನೆ, ತುಳಸಿ ಪೂಜೆ ಮಾಡೋದು ತುಂಬ ಶ್ರೇಷ್ಠ. ತುಳಸಿ ಮಾತೆಗೂ ಅಷ್ಟೇ ತುಂಬ ಶ್ರೇಷ್ಠ, ವಿಷ್ಣುವಿಗೂ ಅಷ್ಟೇ. ತುಳಸಿನ ಅರ್ಪಿಸೋದ್ರಿಂದ ತುಂಬ ಶ್ರೇಷ್ಠವಾಗಿದೆ, ತುಂಬ ಅರ್ಪಿಸ್ತಾರೆ, ಅದು ತುಂಬ ಇಷ್ಟ ಅವ್ರಿಗೆ. ಮತ್ತು ತುಳಸಿ ಸಸ್ಯದಲ್ಲಿ ಆಗುವಂಥ ಆಯುರ್ವೇದ ಪ್ರಯೋಜನಗಳನ್ನು ನಾನು ಹೇಳ್ತೀನಿ. ಅದು ಇನ್ನೊಂದು ವೀಡಿಯೋ ಮಾಡ್ತೀನಿ ನಾನು, ಅದ್ರ ಬಗ್ಗೆನೇ ದೊಡ್ಡ ವೀಡಿಯೋ ಮಾಡಬೇಕು ಫ್ರೆಂಡ್ಸ್. ಚಿಕ್ಕದ್ರಲ್ಲೆಲ್ಲ ಇದರಲ್ಲೆಲ್ಲ ಹೇಳಿ ಮುಗ್ಸೋಕ್ಕಾಗಲ್ಲ. ತುಳಸಿ ಮತ್ತು ಆರೈಕೆ, ತುಳಸಿಗೆ ನಾವು ನೀರನ್ನು ಅರ್ಪಿಸಬೇಕು. ನಾನು ಕನಿಷ್ಠ ಪಕ್ಷ ನೀರನ್ನಾದರೂ ಅರ್ಪಿಸಿ, ವಾರಕ್ಕೆ 2 ದಿನ ನೀರನ್ನಾದರೂ ಅರ್ಪಿಸಿ ಅಂತ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ತುಳಸಿಗೆ ನಾವು ನೀರು ಅರ್ಪಿಸೋದು ತುಂಬ ಧರ್ಮ ಕಾರ್ಯ ಅಂತೆ, ಅದು ತುಂಬ ಒಳ್ಳೆ ಕೆಲಸ ಅಂತೆ ನಾವು ಮಾಡೋದು. ಅದನ್ನು ದಯವಿಟ್ಟು ಶುದ್ಧವಾಗಿ, ನೀವು ಶುದ್ಧವಾಗಿರಬೇಕು. ಶುದ್ಧ ಮನಸ್ಸಿಂದ ದೇವಿಗೆ ಒಂದು ಗ್ಲಾಸ್ ನೀರನ್ನು ಮಂಗಳವಾರ ಮತ್ತು ಶುಕ್ರವಾರ 2 ದಿನನಾದರೂ ಕನಿಷ್ಠ ಪಕ್ಷ ನೀರನ್ನು ಅರ್ಪಿಸೋದ್ರಿಂದ ತುಂಬ ಒಳ್ಳೆಯದಾಗುತ್ತಂತೆ, ಪುಣ್ಯದ ಕಾರ್ಯ ಅಂತೆ ಅದು. ದಯವಿಟ್ಟು ನೀವು ಹೆಣ್ಮಕ್ಳು ಎಲ್ಲರೂ ಮಾಡಿ, ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲರೂ ಮಾಡಿ. ತುಳಸಿ ಆರೈಕೆ ಯಾರು ಮಾಡಿದ್ರೂ ಅವ್ರಿಗೆ ಪುಣ್ಯನೇ ರೀ. ತುಳಸಿ ಎಷ್ಟು ಪವಿತ್ರ ಗೊತ್ತಾ? ಈವನ್ ಗೊತ್ತಾ ನಿಮಗೆ, ಸಾಯೋ ಕಾಲದಲ್ಲಿ ತುಳಸಿ ನೀರನ್ನು ಕೂಡ ಬಾಯಿಗೆ ಬಿಡ್ತಾರೆ, ಅವರು ಮೋಕ್ಷ ಹೊಂದ್ತಾರೆ ಅಂತ. ಅಂತ್ಯಕ್ರಿಯೆಯಲ್ಲಿ ಕೂಡ ತುಳಸಿನ ಬಳಸ್ತಾರೆ. ಯಾಕೆ ಅಂದರೆ ಅವ್ರ ಪೂರ್ವ ಜನ್ಮದಲ್ಲಿ ಮಾಡಿರೋ ಪಾಪಕರ್ಮಗಳೆಲ್ಲ ಕಳೆದು ಹೋಗಲಿ, ಅವ್ರಿಗೆ ಮೋಕ್ಷ ಪ್ರದಾನವಾಗಲಿ ಅಂದ್ಬಿಟ್ಟು ತುಳಸಿನ ಸಾಯೋ ಕಾಲದಲ್ಲಿ ಅವ್ರ ಬಾಯಿಗೆ ತುಳಸಿ ನೀರನ್ನು ಹಾಕ್ತಾರೆ, ಅದು ಮೋಕ್ಷ ಪ್ರಾಪ್ತಿಯಾಗುತ್ತಂತೆ. ನಿಮಗೂ ತಿಳ್ಕೊಳ್ಳಿ, ನೀವು ಯಾರಾದರೂ ಆ ಥರ ಇದ್ದರೆ, ಅವರು ಸಾಯೋ ಸ್ಥಿತಿಲಿದ್ದರೆ ಅಂಥವ್ರಿಗೆ ತುಳಸಿ ದಳದ ನೀರನ್ನು ಕೂಡ ಒಂದೆರಡು ಹನಿ ನೀರನ್ನು ಕೂಡ ಹಾಕಿ ಅವರು ಮೋಕ್ಷವನ್ನು ಹೊಂದಲಿ, ಅವರ ಆತ್ಮ ಶಾಂತವಾಗಿರಲಿ. ಮತ್ತು ತುಳಸಿ ಕಾಂಡದಿಂದ ನಾನು ಹೇಳಿದ್ನಲ್ಲ, ಜಪಮಾಲೆ ಮಾಡ್ತಾರೆ. ತುಳಸಿ ಜಪಮಾಲೆ ಮಾಡೋದ್ರಿಂದ ಎಷ್ಟು ಒಳ್ಳೆಯ ಅದ್ಭುತ ಲಾಭಗಳಿದೆ ಗೊತ್ತಾ? ನಮ್ಮ ಮನಸ್ಸಿಗೆ ಸ್ಥಿಮಿತದಲ್ಲಿಡ್ಬೋದು, ನಮ್ಮ ದೇಹವನ್ನು ಶುದ್ಧಿಯಾಗಿಡ್ಬೋದು. ತುಳಸಿ ಮಾಲೆಯಿಂದ ಪಾವಿತ್ರತೆ ತುಂಬ ಇದೆ ರೀ. ಅದನ್ನು ತುಳಸಿ ಮಾಲೆ ಮಾಡಿ ಹಾಕ್ಕೊಳ್ಳೋದು ಈಗೆಲ್ಲ ಮಾರ್ಕೆಟಲ್ಲಿ ಸಿಗುತ್ತೆ. ತುಳಸಿ ಮಾಲೆ, ಶುದ್ಧವಾದ ತುಳಸಿ ಮಾಲೆ ಸಿಗೋದು ಕೆಲವೊಂದು ಕಡೆ ಸಿಗುತ್ತೆ ನೋಡಿ, ಅದನ್ನು ತೊಗೊಂಡು ತುಳಸಿ ಮಾಲೆನ ಹಾಕ್ಕೊಳ್ಳಿ. ಜಪ ಮಾಡೋರು ಇರ್ತೀರ, ತುಳಸಿ ಮಾಲೆಯ ಜಪ ತುಂಬ ಶ್ರೇಷ್ಠ, ನಿಮಗೂ ಗೊತ್ತಿದೆ.
ನಾ ಹೇಳ್ತಾ ಇದ್ದೀನಿ, ತುಳಸಿ ಮಾಲೆ ಜಪಮಾಲೆ ಸಿಕ್ಕಿದ್ರೆ ದಯಮಾಡಿ ಮನೆಗೆ ತೊಗೊಂಡು ಬನ್ನಿ. ತುಳಸಿ ಮಾಲೆ ಸಿಕ್ಕಿದ್ರೆ ಮಿಸ್ ಮಾಡಬೇಡಿ, ತೊಗೊಂಡು ಬಂದು ಮನೇಲಿ ಇಟ್ಕೊಂಡು ಜಪ ಮಾಡಿ. ನಿಮ್ಗೆ ಯಾವ ಇಷ್ಟ ದೇವರು ಯಾವುದಾದ್ರೂ ಆಗ್ಬೋದು. ನಿಮ್ಮ ಇಷ್ಟ ದೇವರು, ಮನೆ ದೇವರು, ನಿಮ್ಮ ಆರಾಧ್ಯ ದೈವ, ಯಾವ ದೇವರಾದರೂ ಸರಿ, ನೀವು ಪೂಜೆ ಮಾಡುವಂಥ ದೇವರು, ಆ ದೇವರಿಗೆ ತುಳಸಿ ಮಾಲೆಯಿಂದ ಜಪ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ದಯವಿಟ್ಟು ಮಾಡಿ ಇದನ್ನು. ಮತ್ತು ತುಳಸಿನ ಹೇಳದ್ನಲ್ಲ, ತುಳಸಿ ಪೂಜೆನ ದಿನನಿತ್ಯ ಮಾಡೋಕ್ಕೆ ಆಗಲಿಲ್ಲ ಅಂತಂದವರು ಮಂಗಳವಾರ, ಶುಕ್ರವಾರ ಖಂಡಿತ ಮಾಡಿ. ನಿಮಗೆ ಯಾವ ಥರ ತುಳಸಿ ಸಿಗುತ್ತೋ ಅದನ್ನು ತೊಗೊಬಂದು ಇಟ್ಕೊಳ್ಳಿ. ನೇರಳೆ ಬಣ್ಣ ತುಳಸಿ ಸಿಕ್ಕಿದ್ರು ಅದನ್ನಾದರೂ ತೊಗೊಂಡು ಬನ್ನಿ, ಇಲ್ಲ ಹಸಿರು ಬಣ್ಣದ ತುಳಸಿ ಸಿಕ್ಕಿದ್ರೆ ಅದನ್ನಾದರೂ ತೊಗೊಂಡು ಬನ್ನಿ. ತೊಗೊಂಬಂದು ಇಟ್ಕೊಂಡು ಪೂಜೆ ಮಾಡಿ. ಮತ್ತು ಹೂವು ಬಿಡುತ್ತಲ್ಲ ತುಳಸಿದು, ಆ ಹೂವನ್ನು ಕೂಡ ಅರ್ಪಿಸಿ. ಮತ್ತು ಆ ದಳ, ಆ ಹೂವಿನ ಬೀಜಗಳು ಸಿಗುತ್ತೆ ನೋಡಿ, ಹೂವೆಲ್ಲ ಒಣಗಾದ್ಮೇಲೆ ತುಳಸಿ ಗಿಡದಲ್ಲಿ ಬೀಜಗಳು ಬಿಡುತ್ತೆ. ಆ ಬೀಜಗಳನ್ನ ತೆಗೆದು ಒಂದಷ್ಟು ಎತ್ತಿಟ್ಕೊಳ್ಳಿ, ಅದನ್ನು ವೇಸ್ಟ್ ಮಾಡಬೇಡಿ. ಮತ್ತು ಬುಧವಾರ ದಿನ ತುಳಸಿಗೆ ನೀರು ಹಾಕ್ಬಾರ್ದಂತೆ. ತುಳಸಿ ಮತ್ತು ಬುಧವಾರ ದಿನ ಉಪವಾಸ ಇರ್ತಾರಂತೆ, ಏಕಾದಶಿ ದಿನ ಉಪವಾಸ ಇರ್ತಾರಂತೆ, ಬುಧವಾರ ದಿನ ಉಪವಾಸ ಇರ್ತಾರಂತೆ. ಅವ್ರಿಗೆ ನೀರನ್ನು ಬುಧವಾರ ಅರ್ಪಿಸಬಾರ್ದಂತೆ. ಅದಕ್ಕಾಗಿ ಮಂಗಳವಾರ, ಶುಕ್ರವಾರ ತುಳಸಿ ಮಾತೆಗೆ ನೀರನ್ನು ಅರ್ಪಿಸಿ ಅಂತ ನಾನು ಹೇಳ್ತಾ ಇದ್ದೀನಿ. ಬೆಳಗ್ಗೆ ಆಗಿಲ್ಲ ಅಂದರೂ ಸಂಜೆನಾದರೂ ಅರ್ಪಿಸಿ. ಮತ್ತು ತುಳಸಿ ಗಿಡದಲ್ಲಿ ಒಂದು ಬೀಜಗಳನ್ನ ಹೇಳಿದ್ನಲ್ಲ, ಅದನ್ನು ಆಯುರ್ವೇದದಲ್ಲಿ ಆರೋಗ್ಯಕ್ಕೆ ಬಳಸ್ಕೋತಾರೆ. ಅದನ್ನು ಎತ್ತಿಟ್ಕೊಳ್ಳಿ, ಅದನ್ನು ಮಿಸ್ ಮಾಡಬೇಡಿ. ಮತ್ತು ತುಳಸಿ ಮಾತೆನ ತುಳಸಿ ಪೂಜೆಯನ್ನು ಮಾಡಿ. ಮತ್ತು ತುಳಸಿನ ಸಾಧ್ಯವಾದರೆ ವಿಷ್ಣು ದೇವಾಲಯಕ್ಕೆ ತೊಗೊಂಡೋಗಿ, ಶ್ರೀರಾಮನ ದೇವಾಲಯಕ್ಕೆ ತೊಗೊಂಡೋಗಿ, ಶ್ರೀ ವೆಂಕಟೇಶ್ವರ ದೇವಸ್ಥಾನಕ್ಕೆ ತೊಗೊಂಡೋಗಿ, ಆಂಜನೇಯನಿಗೆ ಮಿಸ್ ಮಾಡದೆ ತುಳಸಿ ತೊಗೊಂಡೋಗಿ ಫ್ರೆಂಡ್ಸ್. ನಾನು ಹೇಳಿದೆ, ವೀಡಿಯೋದಲ್ಲಿ ಹೇಳಿದ್ದೀನಿ ನಾನು ಅದರಲ್ಲಿ, ಆಂಜನೇಯನಿಗೆ ತುಳಸಿ ತುಂಬ ಇಷ್ಟ. ಯಾಕೆಂದರೆ ಶ್ರೀರಾಮ ಭಕ್ತ ಆಂಜನೇಯ ಆಗಿರೋದ್ರಿಂದ ಶ್ರೀ ಆಂಜನೇಯನಿಗೆ ತುಳಸಿ ಪ್ರಿಯ. ತುಳಸಿನ ಮಿಸ್ ಮಾಡದೆ ತೊಗೊಂಡೋಗಿ. ತುಳಸಿ ಮಾಲೆ ಸಿಕ್ಕಿದ್ರೆ, ಜಪಮಾಲೆ ಸಿಕ್ಕಿದ್ರೆ ತುಳಸಿ ಜಪಮಾಲೆನ ತೊಗೊಂಡು ಬನ್ನಿ. ಮತ್ತು ತುಳಸಿನ ಮನೆ ಹತ್ರ ಎಲ್ಲರೂ ಬೆಳೆಸಿ ತುಳಸಿ ಪೂಜೆ ಮಾಡಿ. ದಿನನಿತ್ಯ ಮಾಡೋಕ್ಕಾಗಿಲ್ಲ ಅಂತ ಅಂದ್ರೂ ವಾರಕ್ಕೆ 2 ದಿವಸನಾದರೂ ಮಿಸ್ ಮಾಡದೆ ತುಳಸಿ ಪೂಜೆನ ಮಾಡಿ. ಮಂಗಳವಾರ ಮತ್ತು ಶುಕ್ರವಾರ. ಬುಧವಾರ ಮಾತ್ರ ತುಳಸಿಗೆ ನೀರು ಅರ್ಪಿಸಬಾರ್ದಂತೆ. ಬುಧವಾರ ತಾಯಿ ಉಪವಾಸ ಇರ್ತಾರಂತೆ. ತುಳಸಿ ಮಾತಾ ಬೃಂದಾವನ ಪೀಠಸ್ಥಿತೆ ಮಾತೆ ತುಳಸಿ ಮಾತೆ ಉಪವಾಸ ಇರ್ತಾರಂತೆ. ಹಾಗಾಗಿ ತುಳಸಿ ಮಾತೆಗೆ ಬುಧವಾರ ದಿನ ನೀರನ್ನು ಅರ್ಪಿಸಬಾರ್ದಂತೆ. ದಯವಿಟ್ಟು ಇದನ್ನು ತಿಳ್ಕೊಳ್ಳಿ. ತುಳಸಿಗೆ ಶ್ಲೋಕ ಹೇಳ್ಕೊಂಡೇ ನೀರು ಹಾಕಬೇಕು ಅಂತ ಏನಿಲ್ಲ. ಶುದ್ಧ ಮನಸ್ಸಿಂದ ನಾವು ಶುದ್ಧವಾಗಿದ್ದು ತುಳಸಿ ಮಾತೆಗೆ ನೀರು ಅರ್ಪಿಸೋದ್ರಿಂದ ತುಂಬ ಪುಣ್ಯ ಬರುತ್ತಂತೆ. ದಯವಿಟ್ಟು ಮಾಡಿ. ನಮ್ಮ ಮನಸ್ಸಿಗೆ ಒಂಥರ ಒಳ್ಳೆ ಸಮಾಧಾನ ಆಗುತ್ತೆ. ನಾನು ಹೇಳಿದ ಧನಾತ್ಮಕವಾಗಿ ನಮ್ಮ ಮನಸ್ಸು ಇರುತ್ತೆ, ಒಳ್ಳೆ ಆಲೋಚನೆಗಳೇ ಬರುತ್ತೆ. ನಮ್ಮ ಹಿಂದೂ ಧರ್ಮದಲ್ಲಂತೂ ತುಳಸಿ ಸಸ್ಯಕ್ಕೆ ಮಾತ್ರ ತುಂಬ ಪ್ರಧಾನ ಸ್ಥಾನ ಇದೆ. ದಯವಿಟ್ಟು ನೀವು ತುಳಸಿ ಗಿಡನ ನೆಡಿ. ಮತ್ತು ಈ ಗಿಡ ತುಂಬ ಸ್ವಲ್ಪ ದಿನ ನೆಟ್ಟಿದ್ರೆ ಒಣಗೋಗುತ್ತೆ ಅಂತ ಏನಿಲ್ಲ, ತುಂಬ ವರ್ಷಗಳ ಕಾಲ ಮನೆ ಹತ್ರ ಇರುತ್ತೆ ಫ್ರೆಂಡ್ಸ್. ಇದನ್ನ ತುಂಬ ಚೆನ್ನಾಗಿ ಆರೈಕೆ ಮಾಡಿದ್ರೆ, ನಾವು ಈ ಥರ ನೀರು ಹಾಕಿ, ಬೇರೆ ಏನೂ ಕೊಡೋದಿಲ್ಲ ನಾವು ತುಳಸಿಗೆ, ನೀರು ಒಂದನ್ನೇ ಅರ್ಪಿಸ್ತೀವಿ. ಮಣ್ಣಾಕಿ ಪಾಟಲ್ಲಿ ನೆಟ್ಟಿರ್ತೀವಿ. ಮಣ್ಣಾಕಿ ಅಥವಾ ಆ ಗಿಡ ನೆಲಕ್ಕೆ ಅದು ಹೊಂದ್ಕೊಂಡಿರುತ್ತೆ ಬೇರೂರ್ಕೊಂಡು. ನಾವು ಇನ್ನೇನು ಅರ್ಪಿಸ್ತೀವಿ ಹೇಳಿ? ನೀರು ಒಂದನ್ನೇ ಅರ್ಪಿಸೋಕ್ಕಾಗೋದು ನಾವು ತುಳಸಿಗೆ. ದಯಮಾಡಿ ನೀರನ್ನು ಅರ್ಪಿಸಿ. ಅದು ಬೇಗ ಬೇಗ ಒಣಗೋಗುವಂತಾಗಿಲ್ಲ, ಅಲ್ಪಕಾಲಿಕ ಸಸ್ಯ ಅಲ್ಲ ಅದು, ದೀರ್ಘಕಾಲವಾಗಿ ಬೆಳೆದಿರುವಂಥ ಸಸ್ಯ, ದೀರ್ಘಕಾಲ ಉಳಿಯುವಂಥ ಸಸ್ಯ ತುಳಸಿ ಗಿಡ. ದಯವಿಟ್ಟು ಆ ತುಳಸಿನ ನೀವು ಎಲ್ಲರೂ ಮನೆ ಹತ್ರ ಹಾಕ್ಕೊಳ್ಳಿ, ಮನೆ ಹತ್ರ ನೆಟ್ಕೊಳ್ಳಿ, ಮನೆ ಹತ್ರ ಪೂಜೆ ಮಾಡಿ, ದಯವಿಟ್ಟು ಮಿಸ್ ಮಾಡಬೇಡಿ. ಮತ್ತು ತುಳಸಿ ಆರೈಕೆ ನೀವು ಹೇಳಿದ್ನಲ್ಲ ಹಾಗೆ ಮಾಡಿ. ಮತ್ತು ಜಪಮಾಲೆ ಸಿಕ್ಕಿದ್ರೆ ತೊಗೊಂಡು ಬನ್ನಿ. ತುಳಸಿನ ಪವಿತ್ರ ಸ್ಥಾನದ ಇದೆ ಫ್ರೆಂಡ್, ದಯವಿಟ್ಟು ತುಳಸಿನ ಎಲ್ಲರೂ ಪೂಜೆ ಮಾಡಿ. ಅದು ಇನ್ನೊಂದಷ್ಟು ಮಾಹಿತಿಗಳ ತುಳಸಿ ಬಗ್ಗೆನೇ ನಾನು ಒತ್ತಿ ಒತ್ತಿ ಇನ್ನೊಂದಷ್ಟು ಮಾಹಿತಿಗಳು ಹೇಳಬೇಕು ನಿಮಗೆ. ಸದ್ಯ ನನಗೆ ಈ ವಿಡಿಯೋದೆಲ್ಲ ಆಗ್ತಾ ಇಲ್ಲ. ನನ್ನ ಮಗಳು ಸ್ವಲ್ಪ ಆಟ ಮಾಡ್ತಾಯಿದ್ದಾಳೆ, ಸ್ವಲ್ಪ ಅಳ್ತಾ ಇದ್ದಾಳೆ. ಅವಳಿಗೆ ಅವಳ ಆರೈಕೆ ಬೇಕು, ಅವಳ ಆರೈಕೆ ಮಾಡಬೇಕಾಗಿದೆ ನಾನಿವಾಗ. ಹಾಗಾಗಿ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ಬೇಕು ಅಂದ್ಕೊಂಡಿದ್ದೀನಿ. ಮತ್ತೊಂದಷ್ಟು ವಿಚಾರಗಳಿದೆ ನಾನು ನಿಮ್ಮ ಹತ್ರ ಹಂಚ್ಕೋಬೇಕು ಫ್ರೆಂಡ್ಸ್, ಅದು ನೀವು ತಿಳ್ಕೋಬೇಕು, ಇನ್ನೊಂದಷ್ಟು ಜನಕ್ಕೆ ಹೇಳಬೇಕು. ನಾವು ಹಿಂದೂ ಧರ್ಮದಲ್ಲಿ ಎಷ್ಟು ಪವಿತ್ರ ಸ್ಥಾನದಲ್ಲಿ ಇದೆ ತುಳಸಿ ಮಾತೆ ಅಂತ ಅದ್ರ ಬಗ್ಗೆ ನಾನು ಇನ್ನೊಂದಷ್ಟು ಮಾಹಿತಿಗಳು ಹೇಳಬೇಕು. ಆರೋಗ್ಯದ ಬಗ್ಗೆ, ಆಯುರ್ವೇದದ ಬಗ್ಗೆ ನಾನು ನಿಮಗೆ ಒಂದೊಂದಷ್ಟು ಔಷಧಿ ಸಸ್ಯ ಔಷಧಿಯ ರೂಪದಲ್ಲಿ ಯಾವ ರೀತಿ ಸೇವನೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆನೂ ಇನ್ನೊಂದಷ್ಟು ಮಾಹಿತಿನ ಕೂಡ ನಾನು ನಿಮಗೆ ಹಂಚ್ಕೋತೀನಿ. ಅದ್ರದ್ದು ಒಂದಷ್ಟು ವ್ಲಾಗ್ ಮಾಡ್ತೀನಿ, ವಿಡಿಯೋ ಮಾಡ್ತೀನಿ. ಒಂದು ಸದ್ಯಕ್ಕೆ ಈ ವಿಡಿಯೋ ನಿಮಗೆ ಒಂದಷ್ಟು ಮಾಹಿತಿನ ನಾನು ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ. ನೀವು ಈ ಮಾಹಿತಿನ ತಿಳ್ಕೊಳ್ಳಿ, ಇನ್ನೊಂದಷ್ಟು ಜನಕ್ಕೆ ಹೇಳಿ, ಅವರು ಕೂಡ ತಿಳ್ಕೊಳ್ಳಿ. ಸಾಮಾನ್ಯವಾಗಿ ತುಳಸಿ ಬಗ್ಗೆ ನೆಗ್ಲಿಜೆನ್ಸ್ ಮಾಡಬೇಡಿ, ಯಾಕೆಂದರೆ ಧರ್ಮನಿಷ್ಠೆ, ಧರ್ಮ ಹಿಂದೂ ಧರ್ಮದಲ್ಲಿ ಪವಿತ್ರ ಪೂಜನೀಯ ಸ್ಥಾನವಾಗಿರೋಂಥ ತುಳಸಿ ಮಾತೆ ಬಗ್ಗೆ ನಾವೆಲ್ಲರೂ ಹೆಚ್ಚು ಹೆಚ್ಚು ತಿಳ್ಕೊಳ್ಳೇಬೇಕು. ಅದ್ರ ಬಗ್ಗೆ ಇನ್ನೊಂದಷ್ಟು ಮಾಹಿತಿ ತಿಳ್ಕೊಂಡು ನಾವು ಅದನ್ನು ಅನುಸರಿಸ್ಕೋಬೇಕು. ಅದರಲ್ಲಿರುವಂಥ ಒಳ್ಳೆಯ ಗುಣಗಳನ್ನು ನಾವು ನಮ್ಮ ದೇಹಕ್ಕೆ ಅಳವಡಿಸ್ಕೋಬೇಕು. ಅದನ್ನು ನಾವು ಮಾಡೋದ್ರಿಂದ ನಮಗೂ ಒಳ್ಳೆಯದು. ಧ್ಯಾನ, ಎಸ್ಪೆಷಲಿ ಧ್ಯಾನ, ದೇಹಕ್ಕೆ ಅಳವಡಿಸ್ಕೊಳ್ಳೋದು ಅಂದರೆ ಧ್ಯಾನ, ಆಹಾರ ರೂಪದಲ್ಲಿ, ಔಷಧಿ ರೂಪದಲ್ಲಿ ಸೇವನೆ ಮತ್ತು ತುಳಸಿ ಮಾತೆದು ಸೇವನೆ. ಮತ್ತು ಅದ್ರ ಬಗ್ಗೆ ಒಂದು ಇನ್ನೊಂದಷ್ಟು ವಿಡಿಯೋ ಮಾಡ್ತೀನಿ ಫ್ರೆಂಡ್. ಇನ್ನೂ ಸಾಕಷ್ಟು ಮಾಹಿತಿ ಇದೆ, ಎಷ್ಟು ಹೇಳಿದ್ರು ನನಗೆ ಈ ವಿಡಿಯೋದಲ್ಲಿ ಸಾಕಾಗೋದಿಲ್ಲ. ನಾನು ಅಷ್ಟು ದೊಡ್ಡ ವಿಚಾರ ದೊಡ್ಡದಿದೆ, ತುಳಸಿ ಮತ್ತು ವಿಚಾರ ವಿಸ್ತಾರ ದೊಡ್ಡದಿದೆ. ಹಾಗಾಗಿ ಈ ವಿಡಿಯೋದಲ್ಲಿ ಎಲ್ಲನೂ ಹೇಳೋಕ್ಕಾಗೋದಿಲ್ಲ, ಮತ್ತು ಹೇಳ್ತೀನಿ. ದಯವಿಟ್ಟು ಈ ವಿಡಿಯೋ ನಿಮಗೆ ಈ ಮಾಹಿತಿ ಎಲ್ಲನೂ ಇಷ್ಟ ಆಗಿದ್ದರೆ ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಇನ್ನೊಂದಷ್ಟು ಮಾಹಿತಿ ನಾನು ನಿಮ್ಮ ಹತ್ರ ಹಂಚ್ಕೋತೀನಿ ಅಂತ ಹೇಳ್ತಾ friends, thank you so much.